Hi friends, welcome to my channel. ನಾನಿವತ್ತು ನಿಮಗೆ ಒಂದು ಒಳ್ಳೆ ಒಂದು ಅಂದರೆ ಶಾರ್ಟ್ ಆಗಿರೋವಂಥ ಮಿನಿ ವ್ಲಾಗ್ ಮಾಡಿ ತೋರ್ಸೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮೂರ ಕಡೆ ಪಯಣ ಬೆಳೆಸಿದ್ದೀವಿ. ಬನ್ನಿ ಹಾಗೆ ಹೋಗ್ತಾ ಮಾತಾಡೋಣ.
ನಾನು ಇದು ಫಸ್ಟ್ ಟೈಮು ಲೈವ್ ಬಂದುಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಇವಾಗ ದೇರಾಯನದುರ್ಗದ ರೋಡಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಊರು ಬಂದುಬಿಟ್ಟು ಉಡ್ಗೆರೆಯಿಂದ ಸ್ವಲ್ಪ ಮುಂದಕ್ಕೆ ಕೊಳಲ ರೂಟು. ನಾವು ನೋಡಿ ಇವರೆಲ್ಲ ನಮ್ಮ ಮನೆ ಓನರು, ಅವ್ರ ರಿಲೇಷನ್ಸು. ಸೊ ನೋಡಿ ಎಲ್ಲರೂ ಹಾಯ್ ಮಾಡ್ತಿದ್ದಾರೆ. ಹಾಗೆ ಅವ್ರ ಮಗ ತುಂಬ ನಾಚಿಕೆ ಪಟ್ಕೊಳ್ತಾ ಇದ್ದಾನೆ ಹಾಯ್ ಮಾಡೋದಕ್ಕೆ. ಸೊ ನಾನು, ನನ್ನ ಮಗಳು ಮತ್ತು ನನ್ನ ಮಗ ಎಲ್ಲರೂ ಹೋಗ್ತಾ ಇದ್ದೀವಿ. ಎಲ್ಲರೂ ಕರ್ಕೊಂಡು ಬಾವಿಲಿ ಈಜಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಂಗಂತ ತಿಳ್ಕೊಂಬಿಡಿ, ನಾನು ಈಜಾಡ್ತಾ ಇಲ್ಲ, ಹುಡುಗರು ಈಜಾಡ್ತಾರೆ. ಪಾಪ ಈಗಿನ ಕಲಿತಾ ಇದ್ದಾರೆ. ಸೊ ಹಂಗಾಗಿ ನಮ್ಮೂರ ಹತ್ರ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ದೇರಾಯನದುರ್ಗದ ರೋಡಲ್ಲಿ ಹಿಂಗೆ ಅಂದರೆ ಫ್ರೆಂಡ್ಸ್, ಅಕ್ಕಪಕ್ಕ ಮರಗಳಿರೋದ್ರಿಂದ ಏನೂ ಸಹ ಬೇಜಾರಾಗೋದಿಲ್ಲ, ತಣ್ಣಗಿರುತ್ತೆ. ಸೊ ಟ್ರಾವೆಲ್ ಮಾಡೋದಕ್ಕೂ ಅಷ್ಟೊಂದು ನಮಗೆ ಬೇಜಾರು ಅನಿಸಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇದು ನಾಮಚಿಲ್ಮೆ ರೂಟು. ಸೊ ಲೆಫ್ಟ್ ಹೋಗಿಬಿಟ್ರೆ ನಾವು ನಾಮಚಿಲ್ಮೆಗೆ ಹೋಗ್ತೀವಿ. ಹಾಗೆ ಕಾಲೋನಿ ಮಧುಗಿರಿ ರೂಟು. ನಾವೀಗ ಸ್ಟ್ರೈಟ್ ಹೋಗ್ತಾ ಇದ್ದೀವಿ. ಸ್ಟ್ರೈಟ್ ಹೋದರೆ ಸೀದಾ ಉರುಡ್ಗೆರೆಗೆ ಹೋಗುತ್ತೆ. ಇದು ನವೋದಯ ಸ್ಕೂಲ್. ಆಲ್ಮೋಸ್ಟ್ ಸಾಮಾನ್ಯ ಇಲ್ಲಿ ಊರ್ಡಿಗೆರೆ ರೂಟಲ್ಲಿ ಇರೋರಿಗೆ ಗೊತ್ತಿರುತ್ತೆ ಸ್ಕೂಲು. ನೋಡ್ತಾ ಇರ್ಬೋದು ನೀವು, ಸುತ್ತ ಮರಗಳು ಇರೋದ್ರಿಂದ. ಮುಂದೆ ಮಕ್ಕಳು ಹೋಗ್ತಾ ಇದ್ದಾರೆ, ಹಿಂದೆನೂ ಕೂಡ ಬರ್ತಾ ಇದ್ದಾರೆ. ಸೊ ನಾವು ಮಿಡ್ಲಲ್ಲಿ ಹೋಗ್ತಾ ಇದ್ದೀವಿ, ಹೀಗೆ ಓವರ್ಟೇಕ್ ಮಾಡಿಕೊಂಡು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಒಂಥರ. ಈಗ ರಜಾ ಬಂದರೆ ಎಲ್ರಿಗೂ ಮಕ್ಳಿಗೂ ಎಷ್ಟೋ ಜನ ಈಜು ಕಲ್ತಿರಲ್ಲ, ಅಂಥವ್ರಿಗೆಲ್ಲ ಕಲ್ತ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ನಾವಂತೂ ಕಲ್ತಿಲ್ಲ, ಸೊ ನಾನು ಕಲಿಬೇಕು ಅಂತಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅದ್ರ ಎಕ್ಸ್ಪೀರಿಯೆನ್ಸು. ಫ್ರೆಂಡ್ಸ್, ಈ ದಾರೀಲಿ ಹೋಗ್ತಾ ಇದ್ದರೆ ಫುಲ್ಲು ನೇರಳೆ ಮರ, ಹೊಂಗೆ ಮರ ಜಾಸ್ತಿ. ನಾವೀಗ ಫ್ರೆಂಡ್ಸ್ ಬಾವಿ ಹತ್ರ ರೀಚ್ ಆಗಿದ್ದೀವಿ. ನೋಡಿ, ಈಗ ಇಲ್ಲಿ ಮೇನ್ ರೋಡಲ್ಲಿ ನಾವು ಲೆಫ್ಟಿಗೆ ಟರ್ನ್ ಆಗಿ ತೋಟದೊಳಗಡೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ಕ್ಯೂರಿಯಾಸಿಟಿಗೆ ಈಜಾಡೋದಕ್ಕೆ. ನನ್ನ ಮಗನೂ ಕೂಡ ಹೋಗ್ತಾ ಇದ್ದಾನೆ, ಹಗ್ಗ ಎಳಿತಾವನೆ ಕ್ಯಾನಿಂದು. ತುಂಬ ತರಲೆ ನನ್ನ ಮಗ. ಸೊ ನೋಡ್ತಾ ಇರ್ಬೋದು ಮಾವಿನ ಮರ ಎಲ್ಲನೂ ನೀವು, ತಣ್ಣಗಿರುತ್ತೆ. ಸೊ ಬಾವೀಲಿ ನಿನ್ನೆ ಮಳೆ ಬಂದಿರೋದ್ರಿಂದ ನೀರು ಕೂಡ ತುಂಬ ಕೊರಿತಿರುತ್ತೆ. ಸೊ ಹಂಗಾಗಿ ನಾವು ಸ್ವಲ್ಪ ಬಿಸಿಲಿದ್ದಾಗೆ ಹೋಗಿದ್ದೀವಿ, ಅಷ್ಟೊಂದು ಚಳಿ ಅನ್ಸಲ್ಲ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಾ, ಬಾವಿಗಾಗಲೇ ಎಲ್ಲರೂ ಬೇರೆ ಹುಡುಗರೆಲ್ಲರೂ ಬಂದಿದ್ದರು. ಸೊ ಅವರು ಕೂಡ ಸ್ವಿಮ್ ಮಾಡ್ತಿದ್ದಾರೆ. ನೋಡ್ತಾ ಇದ್ದರೆ ನಮಗೂ ಕೂಡ ಈಜಬೇಕು ಅಂತ ಅನಿಸ್ತಾ ಇದೆ. ನೋಡೋಣ, ನಾನು ಕೂಡ ಈಜೋಣ ಅಂತಿದ್ದೀನಿ. ನಾನು ದಪ್ಪಗಿರೋದಕ್ಕೆ ಏನಾದರೂ ಅಕಸ್ಮಾತಾಗಿ ನಾನೇನಾದರೂ ಇದರೊಳಗಡೆ ಬಿದ್ದರೆ 2 ಅಡಿ ಮೇಲೆ ಬರ್ಬೋದು ನೀರು. ಫ್ರೆಂಡ್ಸ್ ನೋಡಿ, ಇವರು ನಮ್ಮ ರಿಲೇಷನ್ನು ಮಂಜಣ್ಣ ಅಂತ ಹೇಳಿಬಿಟ್ಟು. ಸೊ ಬಾವಿ ಮೇಲೆ ಒಂದು ಕರೆಂಟ್ ರೂಮ್ ಇದೆ, ಅದರ ಮೇಲಿಂದ ನಿಲ್ಲಿಸಿ ನಾನು ಬೀಳಿಸ್ತಾ ಇದ್ದೀನಿ ವಿಡಿಯೋಗೋಸ್ಕರ, ನಿಮಗೆಲ್ಲ ತೋರಿಸೋಣ ಅಂತ ಹೇಳಿಬಿಟ್ಟು. ಸೊ ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಈಗ ಅವರು ಜಂಪ್ ಮಾಡೋದನ್ನು.
ನೋಡಿ, 1 2 3 ಸ್ಟಾರ್ಟ್. ನೋಡಿ ಹೇಗೆ ಬಿದ್ದರು ಅಂತ ಹೇಳಿಬಿಟ್ಟು ಮೇಲೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನಮಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ, ಈಜಾಡಬೇಕು, ಹೆಂಗಿರುತ್ತೆ ಏನು ಅಂತ ಹೇಳಿಬಿಟ್ಟು, ಅಷ್ಟೇ ಭಯನೂ ಇರುತ್ತೆ. ಸೊ ಮಕ್ಕಳಿಗೆಲ್ಲ ಕ್ಯಾನ್ ಕಟ್ಟೋದಕ್ಕೆ ಹೋಗ್ತಾ ಇದ್ದಾರೆ. ಇವರು ಮಲ್ಲೇಶಣ್ಣ ಅಂತ ಹೇಳಿಬಿಟ್ಟು ಈಜಾಡೋದಕ್ಕೆ ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಇವರು ಕೂಡ ದಬಕ್ಕಂತ ದುಮುಕ್ಬಿಟ್ರು. ನಾವು ಏನು ಸುಳ್ಳು ಹೇಳ್ತಾರೆ ಅಂದ್ಕೊಂಡು ಮಾತಾಡಿಕೊಂಡು ಎಲ್ಲರೂ ಕೂತ್ಕೊಂಡಿದ್ವಿ. ಸೊ ನೋಡಿ, ಈಗ ಮಕ್ಕಳಿಗೆ ಕ್ಯಾನ್ ಕಟ್ಟೋ ಪ್ರೋಗ್ರಾಮ್ ನಡೆಯುತ್ತೆ. ಸೊ ಈ ಕ್ಯಾನ್ ಕಟ್ಟಿದ್ರೆ ನಿಮಗೂ ಗೊತ್ತಿರುತ್ತೆ ಎಷ್ಟೋ ಜನಕ್ಕೆ ಮುಳುಗಲ್ಲ ಅಂತ ಹೇಳಿಬಿಟ್ಟು. ಇವನು ಮಿಥುನ, ನಮ್ಮ ಓನರ್ ಅವರ ಮಗ ಚಿಕ್ಕೋನು. ಇವನು ಕಲ್ಸೋಕ್ಕೋಸ್ಕರನೇ ನಾವು ಊರಿಗೆ ಹೋಗಿರೋದು. ಇದು ಅವನಿಗೆ ಕಲಿಸ್ತಾ ಇರೋದು ಎರಡನೇ ದಿನ. ಸೊ can ಕಟ್ಟಿದ್ದೀವಿ, ಆಡ್ತಾ ಇದ್ದಾನೆ. ಸ್ವಲ್ಪ ಭಯನೂ ಕೂಡ ಪಡ್ತಾನೆ. ನೋಡಿ, ಎಲ್ಲರೂ ಕೂಡ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ವೆರೈಟಿಯಾಗಿ ಬೀಳ್ತಾವ್ರೆ. ಮೊಣ್ಕಾಲು ಹಿಡ್ಕೊಂಡೊಬ್ರು ಬೀಳ್ತಾರೆ. ಸೊ ಹಂಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇದು ಬಾವಿ ನೀರಾಗಿರೋದ್ರಿಂದ ಫ್ರೆಶ್ ಇರುತ್ತೆ, ಅಷ್ಟು ಇನ್ಫೆಕ್ಷನ್ ಆಗಲ್ಲ, ನೆಗಡಿನೂ ಆಗಲ್ಲ. ಒಂಥರ ಚೆನ್ನಾಗಿದೆ. ಬಾವಿ ಕೂಡ ತುಂಬ ದೊಡ್ಡದು, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ನೀರು ಕಮ್ಮಿ ಇದೆ, ಮಳೆ ಇಲ್ವಲ್ಲ, ಈಗಿನ ಸ್ಟಾರ್ಟ್ ಆಗಿದೆ. ತುಂಬಿದಾಗಂತೂ ಇನ್ನೂ ಜಾಸ್ತಿ ಜನ ಬರ್ತಾರೆ. ಸೊ ಜನ ಅಂತೂ ಒಬ್ಬರಿಂದ ಒಬ್ಬರು ಬರ್ತಾನೆ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇನ್ನೂ ಟೈಮ್ ಆಗ್ತಾ ಆಗ್ತಾ ಮತ್ತೆ ಇನ್ನೂ ತುಂಬ ಜನ ಬರ್ತಿದ್ದಾರೆ. ಎಲ್ಲ ಸುತ್ತಮುತ್ತ ಹಳ್ಳಿಯಿಂದನೂ ಎಲ್ಲಿ ಇಲ್ದಿರೋರು ಎಲ್ಲರಿಗೂ ತಿಳ್ಕೊಂಡು ಬರ್ತಾರೆ. ಯಾಕೆಂದರೆ ಬೇಸಿಗೆ ಅಲ್ವಾ, ಸ್ವಲ್ಪ ಸೆಕೆಗೆ ಎಲ್ಲರೂ ಬಂದು ಬಂದು ಧುಮುಕ್ಬಿಟ್ಟು ಇಲ್ಲೇ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ ಅತ್ತಾಗೆ. ಫ್ರೆಂಡ್ಸ್ ನೋಡಿ, ಇನ್ನೊಬ್ಬ ಹುಡುಗ ಅವನು ಸ್ವಲ್ಪ ಕಲ್ತಿದ್ದ, ಅವನಿಗೆ ಹಗ್ಗ ಕಟ್ಬಿಟ್ಟು ಬಿಡ್ತಾ ಇದ್ದೀವಿ. ಇವನಿಗೆ ಸ್ವಲ್ಪ ಬರುತ್ತೆ. ಏನಂದರೆ ಇವನು ಕೂಡ ಬಾವಿ ದೊಡ್ಡ ಬಾವಿ ಆಗಿರೋದ್ರಿಂದ ನೋಡಿಬಿಟ್ಟು ಸ್ವಲ್ಪ ಹೆದ್ರುಕೊಂಡ. ಹಂಗಾಗಿ ಹೆದ್ರುಕೊಂಡು ಸ್ವಲ್ಪ ಹೋಗೋದಕ್ಕೆ ಹಂಗೆ ಅಲ್ಲಲ್ಲೇ ಸುತ್ತರಿತಾವನೆ. ಫ್ರೆಂಡ್ಸ್, ನಾನು ಕೂಡ ನನ್ನ ಮಗನ್ನ ಈಜಾಡಿಸ್ಬೇಕು ಅಂತಿದ್ದೀನಿ. ಸ್ವಲ್ಪ ಚಿಕ್ಕವನಿರೋದ್ರಿಂದ ನೆಕ್ಸ್ಟ್ ಇಯರು ಈಜಾಡ್ಸೋಣ ಅಂತ ಇದ್ದೀನಿ. ಸೊ ನಾವು ಫುಲ್ಲು ಮೇಲ್ಗಡೆ ಕುತ್ಕೊಂಡು ಸೈಡಲ್ಲಿ ನೋಡ್ತಾ ಇದ್ದೀವಿ, ಜ್ಯೂಸ್ಗಳನ್ನ ಕುಡ್ಕೊಂಡು. ಫ್ರೆಂಡ್ಸ್, ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಅನಿಸುತ್ತೆ. ಈ ಮೆಟ್ಲುಗಳಿದೆ, ಸುತ್ತ ಮೆಟ್ಲುಗಳಿರೋದ್ರಿಂದ ಇಳಿಯೋದಕ್ಕೂ ಅಷ್ಟೊಂದು ರಿಸ್ಕ್ ಏನು ಅನಿಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಧುಮುಕ್ತಾವ್ರೆ ಎಲ್ರೂ. ತಲೆಗೆಲ್ಲ ಶಾಂಪು, ಮೈಗೆಲ್ಲ ಸೋಪ್ ಹಾಕೊಂಡು ಅತ್ತಾಗ ಡೈ ಹೊಡಿತಾರೆ, ಅತ್ತಾಗೆ ಸ್ನಾನ ಮಾಡೋದೇ ತಪ್ತದೆ ಅಂತ ಹೇಳ್ಬಿಟ್ಟು.
ಹುಡುಗ ಹೆಂಗ್ ಬಂದ ನಮ್ಮ ಮೋನಿ ಆಡ್ತಾ.
ಇಲ್ಲೇ ಒಂದ್ಸರಿ ಬಿದ್ದು ಉಳ್ಳಾಡ್ಬಿಟ್ರೆ ಅವ್ರಿಗೆ ಸ್ನಾನನೇ ಆಗೋಗುತ್ತೆ. ನೋಡ್ತಾ ಇರ್ಬೋದು, ದಡದ ಮೇಲೆ ನಿಂತ್ಕೊಂಡು ಜಂಪ್ ಮಾಡ್ತಾರೆ. ಏನು ಎಲ್ಲರೂ ಒಂದೊಂದು ಸ್ಟೆಪ್ಪಲ್ಲಿ ನಿಂತ್ಕೊಂಡು ಜಂಪ್ ಮಾಡ್ತಾರೆ, ವೆರೈಟಿ ವೆರೈಟಿಗೆ ಪಲ್ಟಿ ಹೊಡಿತಾರೆ. ಇನ್ನೂ ಒಂದಿಬ್ಬರು ಇದ್ದಾರೆ ಫ್ರೆಂಡ್ಸ್ ನಮ್ಮ ರಿಲೇಷನಲ್ಲಿ, ಅವರು ಕೂಡ ನೋಡಬೇಕು ನೀವು. ಅವರನ್ನು ನಾನು ಈಜಾಡೋದಕ್ಕೆ ಕರ್ಕೊಂಬಂದು ಅವರು ಈಜಾಡೋದನ್ನು ನಾನು ನಿಮಗೆ ತೋರಿಸ್ಬೇಕು ಅಂತ ಇದ್ದೀನಿ. ನೋಡೋಣ, ಆದಷ್ಟು ಬೇಗ ನಿಮಗೆ ತೋರಿಸ್ತೀನಿ ಅವರು ಹೆಂಗೆ ಪಲ್ಟಿ ಹೊಡ್ಕೊಂಡು ಆ ಬಾವಿಗೆ ಬೀಳ್ತಾರೆ ಅಂದರೆ ಎಷ್ಟು ಆಶ್ಚರ್ಯ ಅನಿಸುತ್ತೆ ಅಂದರೆ ಆ ಹುಡುಗರು ಆಡೋದನ್ನು.
ನಾನು ಆ್ಯಕ್ಚುಲಿ ಇವತ್ತೇ ತೋರಿಸ್ಬೇಕು ಅಂತ ಇದ್ದೆ, ಬಟ್ ಅವ್ರಿಗೆ ರಜೆ ಇರಲಿಲ್ಲ. ಸೊ ಹಂಗಾಗಿ ಬರಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ. ಹುಡುಗಂದು ಇವಂದು ಕ್ಯಾನ್ ಬಿಚ್ಚೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಮತ್ತೆ ಕಟ್ಟಿದ್ದಾರೆ. ಇವನು ಎದ್ರುಕೊಂಡು ಹಗ್ಗ ಹಿಡ್ಕೊಂಡ್ಬಿಟ್ಟಿದ್ದ. ಸೊ ಹಗ್ಗ ಲೂಸಾಗಿ ಕ್ಯಾನ್ ಬಿಚ್ಕೊಂಡಿತ್ತು. ಏನಿಲ್ಲ, ಏನು ಭಯ ಅಂತ ಏನಿಲ್ಲ. ಸುತ್ತ ಹುಡುಗರು ಇರ್ತಾರೆ, ಮತ್ತು ನಮ್ಮ ರಿಲೇಷನ್ ಅವರೊಬ್ರು ಇರೋದ್ರಿಂದ ಅವ್ರಿಗೆ ಚೆನ್ನಾಗಿ ಕಲ್ತಿದ್ದಾರೆ. ಸೊ ಹಂಗಾಗಿ ಏನಾದರೂ ಅಕಸ್ಮಾತಾಗಿ ಮುಳುಗ್ತಾ ಇದ್ದಾನೆ ಅಂದರೆ ಹಿಡ್ಕೊಳ್ತಾರೆ. ಸೊ ನೋಡ್ತಾ ಇರ್ತಾರಲ್ವ, ಎಲ್ಲರಿಗೂ ಹೋಗೋರ್ಗೆ ಕಲಿಯೋರ್ಗಿನ್ನ ಕಲಿಸೋರ್ಗೆ ತುಂಬಾ ಹೆಚ್ಚು ಭಯ ಇರುತ್ತೆ. ಸೊ ಹಂಗಾಗಿ ಪೂರ್ತಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಎಲ್ಲರೂ. ನೋಡ್ತಾ ಇರ್ಬೋದು, ಎಲ್ಲರೂ ರೆಡಿಯಾಗಿದ್ದಾರೆ ಮತ್ತೆ ಇನ್ನೊಂದು ರೌಂಡು ಧುಮ್ಕೋದಕ್ಕೆ. ನೀನು ಫಸ್ಟಾ ನಾನು ಫಸ್ಟಾ ಅಂತ ಹೇಳಿಬಿಟ್ಟು. ಸೊ ಇನ್ನು ನಾನೇ ದಪ್ಪ ಅಂತಿದ್ದೆ ನೋಡಿ, ಇನ್ನೊಬ್ಬ ಇಲ್ಲಿ ಹತ್ತುತ್ತಾ ಇದ್ದಾನಲ್ವ, ಇವನು ನಮಗಿನ್ನೂ ದಪ್ಪ ಇದ್ದಾನೆ. ಸೊ ಇಳಿಯೋವಾಗ ನಾನು ಅಂದ್ಕೊಳ್ತಿದ್ದೆ ಇಳಿಯೋವಾಗ ಎಲ್ಲಿ ಮೆಟ್ಲು ಮುರಿದೋಗುತ್ತೋ ಅಂತ ಹೇಳ್ಬಿಟ್ಟು. ಸೊ ಇವನು ಕೂಡ ನೀರಲ್ಲಿ ಧುಮುಕ್ತಾ ದಬಕ್ ಅಂತ ಸೌಂಡ್ ಬಂತು ಜೋರಾಗಿ. ಎಲ್ಲರೂ ಆಡ್ಕೊಳ್ತಿ ಎರಡು ಮಟ್ಟು ಮೇಲೆ ಬಂತು ಅಂತೇಳ್ಬಿಟ್ಟು ಎಲ್ಲರೂ ಆಡ್ಕೊಳ್ತಾಯಿದ್ರು. ಸೊ ನಾನು ಎಲ್ಲರೂ ಒಂದ್ಸರಿ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಮೆಟ್ಲು ಮೇಲೆಲ್ಲ ನಿಲ್ಲಿಸಿ ನಾನು ವೀಡಿಯೋ ಕೂಡ ಮಾಡಿದ್ದೆ. ನೋಡ್ತಾ ಇರ್ಬೋದು, ಒಬ್ರಿಗೆ ಸಾಕಾಯಿತು ಅಂತ ಹೇಳ್ಬಿಟ್ಟು ಅವ್ರ ಮೇಲಿಂದ ಬಂದರು, ಮೇಲಕ್ಕೆ ಬಂದರು. ಸೊ ಇನ್ನೊಬ್ಬರು ನೋಡಿ, ಒಬ್ಬರು ಬರ್ತಿದ್ದಂಗೆ ಇನ್ನೊಬ್ಬರು ದಬಕ್ ಅಂತ ಧುಮುಕ್ಬಿಟ್ರು. ನೋಡಿ ಒಬ್ಬೊಬ್ಬರೇ ಒಬ್ಬೊಬ್ರು ಹೆಂಗೆ ಹೆಂಗೆ ಪಲ್ಟಿ ಹೊಡಿತಾ ಇದ್ದಾರೆ, ರಿವರ್ಸ್ ಆಗಿ ಎಲ್ಲ ಪಲ್ಟಿ ಹೊಡಿತಾ ಇದ್ದಾರೆ. ಸೊ ಇವರು ಇನ್ನೊಬ್ಬರು ಸುಸ್ತಾಯಿತು ಅಂತ ಹೇಳ್ಬಿಟ್ಟು ಮಲ್ಲೇಶಣ್ಣ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ನೈಬರು ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾವು ಪೂರ್ತಿ ಅಳತೆ ಹೊಡ್ಕೊಂಡು ಕೂತ್ಕೊಂಡಿದ್ದೀವಿ ಇವತ್ತಾಗೆ ಜ್ಯೂಸ್ಗಳನ್ನ ಕುಡ್ಕೊಂಡು. ನೋಡಿ ಏನು ನೋಡ್ತಾ ಇರ್ಬೋದು, ಜ್ಯೂಸ್ಗಳು, ನೀರುಗಳು, ನೀರು ಬಾಟ್ಲು ಎಲ್ಲ. ಆ್ಯಕ್ಚುಲಿ ನಾವು ಅಡುಗೆ ಮಾಡ್ಕೊಂಡೋಗಿ ಅಲ್ಲಿ ಕೂತ್ಕೊಂಡು ಹಂಗೆ ಒಳ್ಳೆ ಒಂದು ಪಾರ್ಟಿ ಮಾಡ್ಕೊಂಡು ಬರೋಣ ಅಂತ ಇದ್ದಿದ್ದು. ಸೊ ಏನಂದರೆ ಟೈಮು ಆಗಲಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಸ್ವಿಮ್ಮಿಂಗ್ ಅಷ್ಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋದ್ವಿ. ಬಂದ್ಬಿಟ್ಟು ಫುಲ್ ಎದ್ರುಕೊಳ್ತಿದ್ದ. ಸೊ ತಳ್ಳಿ ಈಜಾಡಿಸಿದ್ವಿ. ಸೊ ಮುಗೀತು ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಈಜಾಡಿದ್ದೆಲ್ಲ ಮುಗೀತು, ಮನೆ ಕಡೆಗೆ ಹೋಗ್ತಾ ಇದೀವಿ. ನೋಡಿ, ಹಿಂದಗಡೆ ಒಬ್ರು ಬರ್ತಾವ್ರೆ.
ಎಲ್ಲರೂ ಟೈಮ್ ಆಗಿದೆ ಅಂತ ಹೇಳಿಬಿಟ್ಟು ಎಲ್ಲ ಫಾಸ್ಟಿಗೆ ಮನೆ ಕಡೆ ಹೋಗ್ತಾ ಇದ್ದೀವಿ. ಹೊಟ್ಟೆ ಬೇರೆ ಚುರುಗುಡ್ತಾ ಇದೆ. ಸೊ ಮುಂದಗಡೆ ಮತ್ತು ಅಣ್ಣ ಮತ್ತು ಅವರ ಅಕ್ಕ ದೀಪಕ್ ಅವ್ರ ರಿಲೇಷನ್ನು, ಅಂದರೆ ನಮ್ಮ ಮನೆ ಓನರು, ಅವರೆಲ್ಲರೂ ಹೋಗ್ತಾ ಇದ್ದಾರೆ. ಸೊ ಹಿಂದಗಡೆ ದೀಪಕ್ಕ ಮತ್ತು ಅವ್ರ ಮಗ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಈಗ ಮನೆಗೆ ಹೋಗ್ಬಿಟ್ಟು ಒಂದು ಒಳ್ಳೆ ಬ್ಯಾಟಿಂಗ್ ಮಾಡಿದ್ರೆ ಮುಗೀತು. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ, ನಾನು ಈ ಪ್ಲೇಸಲ್ಲಿ ಲಾಸ್ಟ್ ಟೈಮು ನಾನು ಬಂದಿದ್ನಲ್ವ, ಆಗ ಊರ ಕಡೆ ಹೋಗ್ಬೇಕಾದ್ರೆ ಚಿರತೆ ಹೆಂಗೆ ಕ್ರಾಸ್ ಆಯಿತು ಅಂದರೆ ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ. ಸೊ ನೋಡಿ ಫುಲ್ಲು ಶಾಕು ನಾನು. ನನ್ನ ಹಿಂದೆನೂ ಯಾರೂ ಇಲ್ಲ, ಮುಂದೆನೂ ಯಾರೂ ಇಲ್ಲ.
ಹೆಂಗೆ ಅಂದರೆ ನಾನು ಒಬ್ಬಳೇ ಇದ್ದಿದ್ದು, ರೈಟ್ ಸೈಡಿಂದ ಹೆಂಗೆ ಕ್ರಾಸ್ ಆಯಿತು ಅಂದರೆ ನೋಡಿದ ತಕ್ಷಣ ಫುಲ್ಲು ಭಯ ಆಗೋಗ್ಬಿಟ್ಟು. ಅದಕ್ಕೆ ನಾನು ಗಾಡಿ ಎಲ್ಲೂ ನಿಲ್ಲಿಸ್ದಲೇ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಫ್ರೆಂಡ್ಸ್, ನೋಡಿದ್ರಲ್ವಾ ನಮ್ಮ ಒಂದು ಶಾರ್ಟ್ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ.
ಹಾಯ್ ಮಾಡ್ರಿ ಎಲ್ಲರೂ.
ನೋಡಿ, ಎಲ್ಲರೂ ಕೂಡ ನಿಮಗೆ ಹಾಯ್ ಮಾಡ್ತಿದ್ದಾರೆ, ನೀವು ಕೂಡ ಹಾಯ್ ಮಾಡಿಬಿಡಿ ಅವ್ರಿಗೆ, ಹಾಗೆ ಬಾಯ್ ಮಾಡಿಬಿಡಿ.
ಹಾಯ್.
ಫ್ರೆಂಡ್ಸ್, ನಮ್ಮ ವಿಡಿಯೋ ನೀವೆಲ್ಲರೂ ನೋಡಿದ್ದೀರಾ ಅಂದ್ಕೊಳ್ತೀನಿ.
ಅಣ್ಣ,
ಹಾಗೆ ಒಂದೆರಡು ಫೋಟೋ ಹಾಕಿದ್ದೀನಿ, ಇನ್ನು ಎಲ್ಲೆಲ್ಲೋ ತಕ್ಕೊಳಕ್ಕೆ ಆಗಲಿಲ್ಲ ಜಾಸ್ತಿ.
ಅಲ್ಲೇನೆ ಇದು.
ಅಂದರೆ ಈ ಕಡೆ ಹೋದರೆ ಒಳ್ಳೆ ಒಳ್ಳೆ Places ಇದೆ, ಸೀನರೀಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಫೋಟೋ ಕ್ಲಿಕ್ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಾನು ಲೈವ್ ಆಗಿ ಬರ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ವಾ, ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಒಬ್ಬರು ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ Cooking ಚಾನಲ್ಗೂ ಸಪೋರ್ಟ್ ಮಾಡಿ. Thank you for watching.